ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ವೀಕ್ಷಕರೇ, ಅಲ್ಲಾಹ್ ತಬಾರಕ್ ವ ತಾಲನ ಕರುಣೆಯಿಂದ ನಮಗೆ ಈ ರಂಜಾನಿನ ಪವಿತ್ರ ತಿಂಗಳು ಸಿಕ್ಕಿದೆ. ಈ ಪವಿತ್ರ ತಿಂಗಳನ್ನು ನಾವು ಸಂಪೂರ್ಣವಾಗಿ ಅಲ್ಲಾಹನ ಆರಾಧನೆಯಲ್ಲಿ ಕಳೆಯಬೇಕು ಹಾಗೂ ಇದರ ಎಲ್ಲ ಪ್ರತಿಫಲಗಳನ್ನು ಪಡೆದುಕೊಳ್ಳಬೇಕು. ಇದಕ್ಕಾಗಿ ನಾವು ಈ ಮಹತ್ವವಾದ ಈ ಅದ್ಭುತ ಪವಿತ್ರ ತಿಂಗಳಿನ ವಾಸ್ತವವನ್ನು ಅರ್ಥ ಮಾಡಿಕೊಳ್ಳಬೇಕು. ವೀಕ್ಷಕರೇ, ಇಸ್ಲಾಮಿಕ್ ವರ್ಷದ ಆರಂಭ ಮೊಹರ್ರಮುಲ್ ಹರಾಮ್ನಿಂದ ಆಗುತ್ತದೆ ಹಾಗೂ ಇಸ್ಲಾಮಿಕ್ ವರ್ಷದ ಅಂತ್ಯ ದಿಲ್ ಹಜ್ಜಾ ತಿಂಗಳಿನಿಂದ ಆಗುತ್ತದೆ. ಮೊದಲನೇ ತಿಂಗಳು ಮೊಹರ್ರಂ ಹಾಗೂ ಕೊನೆಯ ತಿಂಗಳು ದಿಲ್ ಹಿಜ್ಜಾ. ಮೊದಲ ತಿಂಗಳು ಕೂಡ ನಮಗೆ ಕುರ್ಬಾನಿಯನ್ನು ನೆನಪಿಸುತ್ತದೆ ಹಾಗೂ ಕೊನೆಯ ತಿಂಗಳು ಕೂಡ ಕುರ್ಬಾನಿಯನ್ನು ನೆನಪಿಸುತ್ತದೆ. ಸೈದುನಾ ಇಬ್ರಾಹಿಂ ಖಲೀಲುಲ್ಲಾ ಅಲಿಹಿ ವಸಲಾಂರವರಿಗೆ ಮೊಹರ್ರಮಿನ ಹತ್ತನೇ ದಿನಾಂಕದಂದು ನಮ್ರೂದಿನ ಬೆಂಕಿಯಲ್ಲಿ ಹಾಕಲಾಗಿತ್ತು. ಇದು ಒಂದು ಬಹಳ ದೊಡ್ಡ ಕುರ್ಬಾನಿಯಾಗಿತ್ತು. ಅಲ್ಲಾಹನಿಗೋಸ್ಕರ ಅಲ್ಲಾಹನ ದಾರಿಯಲ್ಲಿ ನೀಡಲಾದ ಒಂದು ಮಹಾ ಕುರ್ಬಾನಿಯಾಗಿತ್ತು. ಹಾಗೂ ಅದೇ ರೀತಿ ದಿಲ್ಹಿಜ್ಜಾ ತಿಂಗಳಿನ ಹತ್ತನೇ ತಾರೀಕಿಗೆ ಸೈದುನಾ ಇಸ್ಮಾಯಿಲ್ ಜಬೀಹುಲ್ಲಾ ಅಲಿ ಇಸ್ಲಾಂರವರಿಗೆ ಅಲ್ಲಾಹನ ಮಾರ್ಗದಲ್ಲಿ ಜಬಹ್ ಮಾಡಲಾಗಿತ್ತು. ಸೊ ನಮ್ಮ ವರ್ಷದ ಪ್ರಾರಂಭದಲ್ಲೂ ಕೂಡ ಕುರ್ಬಾನಿಯುಂಟು, ಕೊನೆಯಲ್ಲೂ ಕೂಡ ಕುರ್ಬಾನಿಯುಂಟು. ಹಾಗೂ ವೀಕ್ಷಕರೇ, ನಾವು ಈ ವರ್ಷದ ಎರಡು ಭಾಗ ಮಾಡಿದರೆ ಇದನ್ನು ಶಶ್ಮಾಹಿ ಎನ್ನುತ್ತಾರೆ, ಆರು ತಿಂಗಳು. ಈ ಮೊದಲ ಆರು ತಿಂಗಳಿನ ಮಧ್ಯದಲ್ಲಿ ಮೂರನೇ ತಿಂಗಳು ರಬಿಯುಲ್ ಅವ್ವಲ್. ಇದು ಕೂಡ ಅಲ್ಲಾಹನ ಅನುಗ್ರಹದ ತಿಂಗಳು, ಅಲ್ಲಾಹನ ಉಡುಗೊರೆಯ ತಿಂಗಳು. ಈ ತಿಂಗಳಿನಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ಜಗತ್ತಿಗೆ ಬಂದರು. ವೀಕ್ಷಕರೇ, ಅಲ್ಲಾಹ್ ಸುಬ್ಹಾನಹು ವ ತಆಲಾ ಮನುಷ್ಯನಿಗೆ ಅಸಂಖ್ಯಾತ ಉಡುಗೊರೆಗಳನ್ನು ನೀಡಿದ್ದಾನೆ. ನೋಡಲು ಕಣ್ಣು ನೀಡಿದ್ದಾನೆ, ಮಾತನಾಡಲು ಬಾಯಿ ನೀಡಿದ್ದಾನೆ, ಕೇಳಲು ಕಿವಿ ನೀಡಿದ್ದಾನೆ, ಅರ್ಥ ಮಾಡಿಕೊಳ್ಳಲು ಮೆದುಳು ನೀಡಿದ್ದಾನೆ, ಕುಡಿಯಲು ನೀರು, ಉಸಿರಾಡಲು ಗಾಳಿ, ಇರಲು ಮನೆ, ತಂದೆ ತಾಯಿ, ಅಸಂಖ್ಯಾತ ಉಡುಗೊರೆಗಳನ್ನು ಅಲ್ಲಾಹನು ನಮಗೆ ನೀಡಿದ್ದಾನೆ. ಸ್ವಯಂ ಅಲ್ಲಾಹನು ಕುರಾನಿನಲ್ಲಿ ಹೇಳುತ್ತಾನೆ, ವೈನ್ ತഉದ್ದು ನಿಅಮತಲ್ಲಾಹಿ ಲಾ ತುಹ್ಸುಹಾ, ನೀವು ಅಲ್ಲಾಹನ ಉಡುಗೊರೆಗಳನ್ನು, ಅಲ್ಲಾಹನ ಅನುಗ್ರಹಗಳನ್ನು ಎಣಿಸಲು ಬಯಸಿದರೆ ಲಾ ತುಹ್ಸುಹಾ, ಅದನ್ನು ಎಣಿಸುವ ಸಾಮರ್ಥ್ಯ ನಿಮಗಿಲ್ಲ. ಆದರೆ ಯಾವ ಉಡುಗೊರೆಯ ಬಗ್ಗೆಯೂ ಯಾವ ಅನುಗ್ರಹದ ಬಗ್ಗೆಯೂ ಉಲ್ಲೇಖಿಸಿ ಹೇಳಲಿಲ್ಲ, ನಾನು ನಿಮಗೆ ಇದನ್ನು ನೀಡಿದ್ದೇನೆ, ನಾನು ನಿಮ್ಮ ಮೇಲೆ ಈ ಉಪಕಾರವನ್ನು ಮಾಡಿದ್ದೇನೆ ಎಂದು ಅಲ್ಲಾಹನು ಎಲ್ಲೂ ಕೂಡ ತನ್ನ ಉಪಕಾರವನ್ನು ತೋರಿಸಿಕೊಳ್ಳಲಿಲ್ಲ. ಆದರೆ ಒಂದು ಉಡುಗೊರೆ, ವಿಶೇಷವಾಗಿ ನೀಡಲಾದ ಈ ಒಂದು ಉಡುಗೊರೆಯ ಬಗ್ಗೆ ತನ್ನ ಉಪಕಾರ ತೋರಿದ್ದಾನೆ. ಆ ಉಡುಗೊರೆ ಯಾವುದೆಂದರೆ ಸ್ವಯಂ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ.
ಅಲ್ಲಾಹ್ ಸುಬ್ಹಾನಹು ವ ತಆಲಾ ತನ್ನ ಪವಿತ್ರ ಕುರಾನಿನಲ್ಲಿ ಹೇಳುತ್ತಾನೆ, ಲಖದ್ ಮನ್ನಲ್ಲಾಹು ಅಲಲ್ ಮುಅ್ಮಿನೀನ ಇದ್ ಬಅಸ ಫೀಹಿಂ ರಸೂಲ. ಇದರ ಸಾರಾಂಶ, ನಿಸ್ಸಂದೇಹವಾಗಿ ಅಲ್ಲಾಹನು ಮುಅ್ಮಿನೀನ್ಗಳ ಮೇಲೆ ಉಪಕಾರ ಮಾಡಿದ್ದಾನೆ, ಅವರಲ್ಲಿ ತನ್ನ ಸಂದೇಶವಾಹಕರನ್ನು ಅರ್ಥಾತ್ ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನು ಕಳುಹಿಸಿ. ಸೊ ಮೊದಲ ಆರು ತಿಂಗಳಿನಲ್ಲಿ ಮೂರನೇ ತಿಂಗಳು ರಬಿಯುಲ್ ಅವ್ವಲ್, ಇದು ಕೂಡ ಅನುಗ್ರಹದ ತಿಂಗಳು. ಹಾಗೂ ಎರಡನೇ ಶಶ್ಮಾಹಿನಲ್ಲಿ ಎರಡನೇ ಆರು ತಿಂಗಳಿನಲ್ಲೂ ಮೂರನೇ ತಿಂಗಳು ramazan ತಿಂಗಳು, ಇದು ಕೂಡ ಅಲ್ಲಾಹನ ಕಡೆಯಿಂದ ನಮಗೆ ನೀಡಲಾದ ಒಂದು ಅತ್ಯಂತ ಸುಂದರವಾದ ಉಡುಗೊರೆ. ಆಕಾಶದಿಂದ ಇರಿಸಲಾದ ಎಲ್ಲ ಪವಿತ್ರ ಪುಸ್ತಕಗಳು ಇದೇ ತಿಂಗಳಿನಲ್ಲಿ ಇರಿಸಲಾಗಿದೆ. ಹಜರತ್ ಮೂಸಾ ಅಲೈಹಿ ಇಸ್ಲಾಂರವರಿಗೆ ತೌರಾತ್ ಇದೇ ತಿಂಗಳಿನಲ್ಲಿ ನೀಡಲಾಯಿತು. ಹಜರತ್ ದಾವೂದ್ ಅಲೈಹಿ ಇಸ್ಲಾಂರವರಿಗೆ ಜಬೂರ್ ಇದೇ ಪವಿತ್ರ ತಿಂಗಳಿನಲ್ಲಿ ನೀಡಲಾಯಿತು. ಈಸಾ ಅಲೈಹಿ ಇಸ್ಲಾಂರವರಿಗೆ ಇಂಜೀಲ್ ಇದೇ ಪವಿತ್ರ ತಿಂಗಳಿನಲ್ಲಿ ನೀಡಲಾಯಿತು. ನಮ್ಮ ಪ್ರಿಯ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರಿಗೆ ನೀಡಲಾದ ಪವಿತ್ರ ಪುಸ್ತಕ ಕುರ್ಆನ್ ಇದನ್ನು ಕೂಡ ಇದೇ ramazan ತಿಂಗಳಿನಲ್ಲಿ ಇರಿಸಲಾಯಿತು. ಈ ramazan ಪದದ ಅಸ್ತಿತ್ವ ರಾ, ಮೀಮ್, ಝಾದ್ ಈ ಮೂರು ಅಕ್ಷರಗಳಿಂದ ಬಂದಿದೆ ಈ ಪದ ramazan. ಹಾಗೂ ಇದರ ಅರ್ಥ ಸುಡುವುದು. ಈ ತಿಂಗಳಿಗೆ ramazan ಎಂದು ಏಕೆ ಕರೆಯಲಾಗುತ್ತದೆಂದರೆ ಲಿ ಅನ್ನಹು ಯರ್ಮುದು ದುನೂಬ್, ಏಕೆಂದರೆ ಈ ತಿಂಗಳು ಮನುಷ್ಯರ ಪಾಪಗಳನ್ನು ಸುಟ್ಟು ಹಾಕುತ್ತದೆ. ಈ ತಿಂಗಳಿನಲ್ಲಿ ಮನುಷ್ಯನ ಪಾಪಗಳು ಸುಟ್ಟು ನಾಶವಾಗುತ್ತವೆ. ಅಲ್ಲಾಹನ ಕರುಣೆಯಿಂದ ಪಾಪಗಳನ್ನು ಕ್ಷಮಿಸಲಾಗುತ್ತದೆ. ಬೆಂಕಿ ವಸ್ತುಗಳನ್ನು ಸುಟ್ಟು ಬೂದಿ ಮಾಡುವಂತೆ ಈ ತಿಂಗಳೂ ಕೂಡ ಮುಅ್ಮಿನೀನ್ರವರ ಪಾಪಗಳನ್ನು ಸುಟ್ಟು ನಾಶಪಡಿಸುತ್ತದೆ. ಭೂಮಿಯ ಒಂದು ಭಾಗ ಅಶುದ್ಧವಾದರೆ ಅದನ್ನು ಶುದ್ಧೀಕರಿಸುವ ಒಂದು ಮಾರ್ಗವೇನೆಂದರೆ ಆಕಾಶದಿಂದ ದೊಡ್ಡ ಗಾತ್ರದಲ್ಲಿ ಮಳೆಯಾಗಬೇಕು. ಹಾಗೂ ಮಳೆಯಲ್ಲಿ ಬರುವ ನೀರಿನಿಂದ ಆ ಕೊಳಕು, ಆ ಅಶುದ್ಧತೆ ಸ್ವಚ್ಛವಾಗಬೇಕು. ಆ ಕೊಳಕು ಕೊಚ್ಚು ಹೋಗುವಷ್ಟು ಮಳೆ ಸುರಿದು ಆ ಭೂಮಿ ಶುದ್ಧವಾಗಬೇಕು. ಇದೇ ಈ ramazan ತಿಂಗಳಿನ ಉದಾಹರಣೆಯಾಗಿದೆ. ಈ ತಿಂಗಳಿನಲ್ಲಿ ಅಲ್ಲಾಹನ ಕರುಣೆಯಿಂದ, ಅಲ್ಲಾಹನ ಕಡೆಯಿಂದ ಮನುಷ್ಯನ ಹೃದಯದ ಮೇಲೆ ಅವನ ಕರುಣೆಯ, ಅವನ ರಹ್ಮತ್ಗಳ ಅತ್ಯಂತ ಸುರಿಮಳೆಯಾಗುತ್ತದೆ. ಹಾಗೂ ಈ ರಹ್ಮತಿನ ಮಳೆಯಲ್ಲಿ ಮನುಷ್ಯನ ಹೃದಯದಲ್ಲಿರುವ ಎಲ್ಲ ಕೊಳಕು, ಎಲ್ಲ ಪಾಪಗಳು, ಎಲ್ಲ ಅಶುದ್ಧತೆ ಈ ರಹ್ಮತಿನ ಸುರಿಮಳೆ ನಾಶಪಡಿಸುತ್ತದೆ. ಹಾಗೂ ಮನುಷ್ಯನ ಹೃದಯ ಶುದ್ಧವಾಗುತ್ತದೆ. ಹಾಗೂ ಭೂಮಿಯ ಆ ಕೊಳಕನ್ನು ಶುದ್ಧಗೊಳಿಸುವ ಇನ್ನೊಂದು ರೂಪ ಏನೆಂದರೆ ಸೂರ್ಯದ ಜ್ವಾಲೆಗಳು. ಸೂರ್ಯದ ಜ್ವಾಲೆಗಳು ಅತ್ಯಂತ ಗಂಭೀರ ರೂಪದಲ್ಲಿ ಆ ಭೂಮಿಯ ಭಾಗದ ಮೇಲೆ ಬೀಳುವ ಕಾರಣ ಅದರ ಜ್ವಾಲೆಗಳಿಂದ, ಅದರ ಶಾಖದಿಂದ ಆ ಕೊಳಕು ಸುಟ್ಟು ಬೂದಿಯಾಗಿ ನಾಶವಾಗುತ್ತದೆ ಹಾಗೂ ಭೂಮಿಯ ಆ ಭಾಗ ಸ್ವಚ್ಛವಾಗುತ್ತದೆ.
ಅದೇ ರೀತಿ ಅರ್ಥ ಮಾಡಿಕೊಳ್ಳಿ ವೀಕ್ಷಕರೇ, ಈ ತಿಂಗಳಿನಲ್ಲಿ ಅಲ್ಲಾಹನ ಅನ್ವಾರಾತ್ಗಳ, ಅಲ್ಲಾಹನ ನೂರಿನ ಶಾಖವು, ಆ ಜ್ವಾಲೆಗಳು ಮನುಷ್ಯನ ಹೃದಯದಲ್ಲಿರುವ ಎಲ್ಲ ಕೊಳಕನ್ನು ಸುಟ್ಟು ನಾಶಪಡಿಸಿ ಮನುಷ್ಯನ ಹೃದಯವನ್ನು ಸ್ವಚ್ಛಗೊಳಿಸುತ್ತದೆ. ಇದಕ್ಕಾಗಿಯೇ ಈ ತಿಂಗಳನ್ನು ramazan ಎಂದು ಕರೆಯಲಾಗುತ್ತದೆ. ಹದೀಸಿನಲ್ಲಿ ಈ ತಿಂಗಳಿನ ಹಲವಾರು ಹೆಸರುಗಳಿವೆ. ಶಹರುನ್ ಮುಬಾರಕ್, ಆಶೀರ್ವಾದಗಳ ತಿಂಗಳು ಎಂದು ಕರೆಯಲಾಗಿದೆ. ಶಹರುನ್ ಅಜೀಮ್, ಭವ್ಯವಾದ ತಿಂಗಳು ಎಂದು ಕೂಡ ಕರೆಯಲಾಗಿದೆ. ಶಹರು ಸಬ್ರ್, ತಾಳ್ಮೆಯ ತಿಂಗಳು. ಶಹರುಲ್ ಮವಾಸಾತ್, ಸಹಾನುಭೂತಿಯ ತಿಂಗಳು ಎಂದು ಕೂಡ ಕರೆಯಲಾಗಿದೆ ವೀಕ್ಷಕರೇ ಈ ಪವಿತ್ರ ramazan ತಿಂಗಳನ್ನು. ಉಲಮಾರವರು ಬರೆದಿದ್ದಾರೆ, ರಮಜಾನು ಸೈಯದು ಶುಹೂರ್, ramazan ತಿಂಗಳುಗಳ ಸರದಾರವಾಗಿದೆ. ಫೀಹಿ ಬದ ನುಜೂಲುಲ್ ಕುರ್ಆನ್, ಈ ತಿಂಗಳಿನಲ್ಲಿ ಕುರ್ಆನ್ ಇರಿಸಲಾಗಿದೆ. ಇದೇ ತಿಂಗಳಿನ ಶಬ್ಬೆ ಕದರ್ ರಾತ್ರಿಯಲ್ಲಿ ಸಂಪೂರ್ಣ ಕುರ್ಆನ್ ಲೌಹೆ ಮಹ್ಫೂಜ್ ಮೇಲೆ ಇರಿಸಲಾಗಿದೆ ಆಕಾಶಲೋಕದಲ್ಲಿ. ನಂತರ ಅಲ್ಲಿಂದ ಅಗತ್ಯದ ಪ್ರಕಾರ ಈ ಭೂಮಿಗೆ ಇಪ್ಪತ್ತ್ಮೂರು ವರ್ಷಗಳಲ್ಲಿ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಮೇಲೆ ಕುರ್ಆನ್ ನಾಜಿಲ್ ಮಾಡಲಾಗಿದೆ. ತಫ್ಸೀರೇ ತಿಬ್ರಿನಲ್ಲಿ ಹಜರತ್ ಕದಾದಾ ರದಿಯಲ್ಲಾಹು ತಾಲಾ ಅನ್ಹುರವರ ನಿರೂಪವಿದೆ, ಇನ್ನಲ್ಲಾಹ ಅಸ್ತಫಾ ಸಫಾಯ ಮಿನ್ ಖಲ್ಖಿಹಿ ಇಸ್ತಫಾ ಮಿನಲ್ ಮಲಾಯಿಕತಿ ರುಸುಲಿನ್ ಮಿನನ್ ನಾಸ್. ಅಲ್ಲಾಹನು ಮಲಾಯಿಕಗಳಲ್ಲಿ ಮನುಷ್ಯರಲ್ಲಿ ಕೆಲವರನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಹಾಗೂ ಅವರಿಗೆ ಮಹತ್ವ ನೀಡಿದ್ದಾನೆ. ವಸ್ತಫಾ ಮಿನಲ್ ಕಲಾಮಿ ದಿಕ್ರುಹು, ಕಲಾಮಿನಲ್ಲಿ ಮಾತುಗಳಲ್ಲಿ ತನ್ನ ಸ್ಮರಣೆಗೆ ಆಯ್ಕೆ ಮಾಡಿಕೊಂಡಿದ್ದಾನೆ, ಇದನ್ನು ಮಹತ್ವ ನೀಡಿದ್ದಾನೆ. ವಸ್ತಫಾ ಮಿನಲ್ ಅರ್ದಿ ಮಸಾಜಿದನ್, ಭೂಮಿಯ ಭಾಗಗಳಲ್ಲಿ ಮಸೀದಿಗಳನ್ನು ನಿರ್ಮಿಸಲಾದ ಭಾಗಗಳನ್ನು ಇಷ್ಟಪಟ್ಟಿದ್ದಾನೆ, ಇದನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ವಸ್ತಫಾ ಮಿನ ಶುಹೂರಿ ramadan, ಹಾಗೂ ತಿಂಗಳುಗಳಲ್ಲಿ ramazan ತಿಂಗಳನ್ನು ಇಷ್ಟಪಟ್ಟಿದ್ದಾನೆ, ರಮಜಾನನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ, ರಮಜಾನನ್ನು ಮಹತ್ವ ನೀಡಿದ್ದಾನೆ. ಹಾಗೂ ಅದೇ ರೀತಿ ವಸ್ತಫಾ ಮಿನಲ್ ಅಯ್ಯಾಮಿ ಯೌಮುಲ್ ಜುಮಾ, ದಿನಗಳಲ್ಲಿ ಶುಕ್ರವಾರದ ದಿನವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ವಸ್ತಫಾ ಮಿನಲ್ ಲಯಾಲಿ ಲೈಲತುಲ್ ಕದ್ರ್, ಹಾಗೂ ರಾತ್ರಿಗಳಲ್ಲಿ ಶಬ್ಬೆ ಕದರ್ ರಾತ್ರಿಯನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ. ಇದು ಕೂಡ ಈ ಪವಿತ್ರ ರಂಜಾನ್ ತಿಂಗಳಿನ ಒಂದು ರಾತ್ರಿಯಾಗಿದೆ. ಫಅಜ್ಜಮು ಮಾ ಅಜ್ಜಮಲ್ಲ, ಸೊ ನೀವು ಕೂಡ ಅಲ್ಲಾಹನು ಮಹತ್ವ ನೀಡಿದ್ದನ್ನು ಮಹತ್ವ ನೀಡಿರಿ. ಅಲ್ಲಾಹನು ಮಹತ್ವ ನೀಡಿದ ವಿಷಯಗಳನ್ನು ನೀವು ಕೂಡ ಗೌರವಿಸಬೇಕು ಹಾಗೂ ಇದರ ಆಶೀರ್ವಾದಗಳಿಂದ ಪ್ರತಿಫಲಗಳನ್ನು ಪಡೆಯಬೇಕು. ಈ ತಿಂಗಳನ್ನು ಕೂಡ ನಿರ್ಲಕ್ಷಣೆಯಲ್ಲಿ ಕಳೆದು ಇದರ ಅಗೌರವ ಮಾಡಬಾರದು ವೀಕ್ಷಕರೇ.
ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಈ ತಿಂಗಳಿನ ನಿರೀಕ್ಷೆ ಮಾಡುತ್ತಿದ್ದರು. ಎರಡು ತಿಂಗಳಿನ ಮುಂಚೆಯೇ ರಜಬ್ ತಿಂಗಳಿನಿಂದಲೇ ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಅಲ್ಲಾಹನಿಂದ ಬೇಡುತ್ತಿದ್ದರು, ಅಲ್ಲಾಹುಮ್ಮ ಬಾರಿಕ್ ಲನಾ ಫಿ ರಜಬ ವ ಶಾಬಾನ್, ಓ ನಮ್ಮ ಅಲ್ಲಾಹನೇ, ನಮಗೆ ರಜಬ್ ಹಾಗೂ ಶಾಬಾನ್ನಲ್ಲಿ ಬರಕತ್ ನೀಡಿರಿ, ವ ಬಲ್ಲಿಗ್ನಾ ರಂಜಾನ್, ಹಾಗೂ ನಮಗೆ ರಮಜಾನ್ವರೆಗೆ ತಲುಪಿಸಿರಿ. ನಮ್ಮ ಪ್ರಿಯ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರು ಇದರ ನಿರೀಕ್ಷೆಯಲ್ಲಿರುತ್ತಿದ್ದರು ಎರಡು ತಿಂಗಳಿನ ಮುಂಚೆಯೇ. ಕನ್ಜುಲ್ ಅಮ್ಮಾಲ್ನಲ್ಲಿ ಬರೆದಿದ್ದಾರೆ, ಇದಾ ಸಲಿಮತಿಲ್ ಜುಮಾ ಸಲಿಮತಿಲ್ ಅಯ್ಯಾಮ್, ಜುಮಾ ದಿನವನ್ನು, ಶುಕ್ರವಾರದ ದಿನವನ್ನು ಉತ್ತಮ ರೂಪದಲ್ಲಿ ಕಳೆಯುವವರು ಬಾಕಿ ಎಲ್ಲ ದಿನಗಳನ್ನು ಉತ್ತಮ ರೂಪದಲ್ಲಿ ಕಳೆಯುತ್ತಾರೆ. ವೈದಾ ಸಲಿಮತಿಲ್ ramadan ಸಲಿಮತಿ ಸನ, ರಂಜಾನ್ ತಿಂಗಳನ್ನು ಉತ್ತಮ ರೂಪದಲ್ಲಿ ಕಳೆಯುವವರು ಸಂಪೂರ್ಣ ವರ್ಷ ಅತ್ಯುತ್ತಮ ರೂಪದಲ್ಲಿ ಕಳೆಯುತ್ತಾರೆ. ಇಮಾಮೆ ರಬ್ಬಾನಿ ಮುಜದ್ದಿದ್ ಅಲ್ಫಸಾನಿ ರಹಮತುಲ್ಲಾ ಅಲಿರವರು ಬರೆದಿದ್ದಾರೆ, ಈ ರಮಜಾನಿನ ತಿಂಗಳು ಬರುವ ಸಂಪೂರ್ಣ ವರ್ಷದ ಆದರ್ಶವಾಗಿರುತ್ತದೆ, ಮಾದರಿಯಾಗಿರುತ್ತದೆ. ಯಾವ ರೂಪದಲ್ಲಿ ನಾವು ಈ ತಿಂಗಳನ್ನು ಕಳೆಯುತ್ತೇವೋ ಬರುವ ವರ್ಷ ಅಲ್ಲಾಹ್ ನಮಗೆ ಅದೇ ಕಾರ್ಯಗಳನ್ನು ಮಾಡುವ ತೌಫೀಖ್ ನೀಡುತ್ತಾನೆ. ನಾವು ಗೈರ್ ಮೆಹ್ರಮಿನ ಮೇಲೆ ಕೆಟ್ಟ ದೃಷ್ಟಿ ಮಾಡದಂತೆ ಜೀವನ ನಡೆಸಲು ಆಸೆಪಟ್ಟರೆ ಈ ಒಂದು ತಿಂಗಳಿನಲ್ಲಿ ನಾವು ಇದರ ಅಭ್ಯಾಸ ಮಾಡಿಕೊಳ್ಳಬೇಕು. ಈ ಒಂದು ತಿಂಗಳು ನಾವು ನಮ್ಮ ಕಣ್ಣಿನ ರಕ್ಷಣೆ ಮಾಡಿಕೊಂಡರೆ ಬರುವ ಸಂಪೂರ್ಣ ವರ್ಷ ಅಲ್ಲಾಹ್ ನಮಗೆ ನಮ್ಮ ಕಣ್ಣಿನ ರಕ್ಷಣೆಯಲ್ಲಿ ಅನುವು ಮಾಡಿಕೊಡುತ್ತಾನೆ. ಹಾಗೂ ಅದೇ ರೀತಿ ಈ ಒಂದು ತಿಂಗಳಿನಲ್ಲಿ ನಾವು ತಹಜ್ಜುದ್ ಎಂದಿಗೂ ಮಿಸ್ ಮಾಡದಂತೆ ನಿರಂತರವಾಗಿ ಓದಿದರೆ ಸಂಪೂರ್ಣ ವರ್ಷ ನಾವು ಆರಾಮಾಗಿ ಸುಲಭವಾಗಿ ತಹಜ್ಜುದ್ ನಮಾಜನ್ನು ನಿರ್ವಹಿಸಬಹುದು. ಈ ಒಂದು ತಿಂಗಳಿನಲ್ಲಿ ನಾವು ಐದು ಹೊತ್ತಿನ ನಮಾಜಿನ ಅಭ್ಯಾಸ ಮಾಡಿಕೊಂಡರೆ ಇಡೀ ವರ್ಷ ನಾವು ಆರಾಮಾಗಿ ಐದು ಹೊತ್ತು ನಮಾಜನ್ನು ನಿರ್ವಹಿಸುವ ಸೌಭಾಗ್ಯ ಪಡೆಯಬಹುದು. ಈ ಒಂದು ತಿಂಗಳು ನಾವು ಯಾವುದೇ ಸುಳ್ಳು ಹೇಳದೆ ಸತ್ಯವಾಕ್ಯದಿಂದ ಜೀವನ ನಡೆಸಿದರೆ ಬರುವ ಸಂಪೂರ್ಣ ವರ್ಷ ಅಲ್ಲಾಹ್ ನಮಗೆ ಸುಳ್ಳು ಹೇಳದೆ ಜೀವನ ನಡೆಸಲು ಅನುವು ಮಾಡಿಕೊಡುತ್ತಾನೆ. ಅದೇ ರೀತಿ ತಿಲಾವತ್, ಜಿಕ್ರ್, ಯಾವ ಆಮಾಲ್ಗಳನ್ನು ನೀವು ಸಂಪೂರ್ಣ ವರ್ಷ ಮಾಡಲು ಆಸೆಪಡುತ್ತೀರೋ ಈ ಒಂದು ತಿಂಗಳಿನಲ್ಲಿ ಆ ಆಮಾಲ್ಗಳ ಅಭ್ಯಾಸ ಮಾಡಿಕೊಳ್ಳಿ. ನಂತರ ನೀವೇ ನೋಡುವಿರಿ ಹೇಗೆ ಈ ಕಾರ್ಯಗಳನ್ನು ಸಂಪೂರ್ಣ ವರ್ಷ ಮಾಡುವುದು ನಿಮಗೆ ಅತ್ಯಂತ ಸುಲಭವಾಗುತ್ತದೆ. ಇದರ ಸೌಲಭ್ಯ ಅಲ್ಲಾಹನು ಸ್ವಯಂ ನಮಗೆ ನೀಡುತ್ತಾನೆ. ಅಲ್ಲಾಹ ನಮಗೆ ಈ ಕಾರ್ಯಗಳಲ್ಲಿ ಸ್ವಯಂ ಸಹಾಯ ಮಾಡುತ್ತಾನೆ. ಹೀಗಾಗಿಯೇ ನಮ್ಮ ಔಲಿಯಾ ಇಕ್ರಾಮ್ರವರು ಈ ರಮಜಾನನ್ನು ಬಹಳ ಎಚ್ಚರ ವಹಿಸಿ ಕಳೆಯುತ್ತಿದ್ದರು.
ಸೊ ನಾವು ಕೂಡ ಈ ತಿಂಗಳನ್ನು ಬಹಳ ಎಚ್ಚರ ವಹಿಸಿ ಆದಷ್ಟು ಪುಣ್ಯಗಳ ಕಾರ್ಯಗಳಲ್ಲಿ ಕಳೆಯಬೇಕು ವೀಕ್ಷಕರೇ. ಪಾಪಗಳನ್ನು ಸಂಪೂರ್ಣವಾಗಿ ಈ ಒಂದು ತಿಂಗಳಿಗೋಸ್ಕರ ತಿರಸ್ಕರಿಸಬೇಕು. ನಂತರ ಸಂಪೂರ್ಣ ವರ್ಷ ಪಾಪಗಳಿಂದ ಉಳಿದು ಜೀವನ ನಡೆಸಲು ನಮಗೆ ಸುಲಭವಾಗುತ್ತದೆ. ಸ್ವಯಂ ಅಲ್ಲಾಹ್ ಸುಬ್ಹಾನಹು ವ ತಆಲಾ, ಸ್ವಯಂ ಸರ್ವಶಕ್ತನಾದ ಅಲ್ಲಾಹನು ನಮಗೆ ಇದರಲ್ಲಿ ಸಹಾಯ ಮಾಡುತ್ತಾನೆ ವೀಕ್ಷಕರೇ. ಈ ತಿಂಗಳಿನ ಆಶೀರ್ವಾದಗಳು ಹಾಗೂ ಈ ತಿಂಗಳಿನ ಸದ್ಗುಣಗಳು ಯಾವ ಮಟ್ಟಕ್ಕೆ ಏರಿದೆ ಎಂದರೆ, ಈ ತಿಂಗಳಿನ ಯಾವುದೇ ಒಂದು ಕ್ಷಣವೂ ಸಹ ಮನುಷ್ಯನನ್ನು ಅಲ್ಲಾಹನ ವಲಿ ಮಾಡಬಹುದು. ಈ ತಿಂಗಳಿನ ಒಂದೇ ಒಂದು ಕ್ಷಣ ಮನುಷ್ಯನನ್ನು ಅಲ್ಲಾಹನ ಅತ್ಯಂತ ಪ್ರಿಯ ಭಕ್ತರಲ್ಲಿ ಶಾಮಿಲ್ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ. ಇಮಾಮೆ ರಬ್ಬಾನಿ ಮುಜದ್ದಿದ್ ಅಲ್ಫಸಾನಿ ರಹಮತುಲ್ಲಾ ಅಲೈರವರು ಬರೆದಿದ್ದಾರೆ, ಇಡೀ ವರ್ಷದ ತಿಂಗಳಿನ ಆಶೀರ್ವಾದಗಳು ರಮಜಾನಿನ ಆಶೀರ್ವಾದಗಳ ಮುಂದೆ ಸಮುದ್ರದ ಮುಂದೆ ಒಂದು ನದಿಯ ಹಾಗೂ ಇಲ್ಲ. ಅರ್ಥಾತ್ ನದಿ ಮತ್ತು ಸಮುದ್ರದ ನಡುವೆ ಇರುವ ನಿಖರತೆಯು ಇಡೀ ವರ್ಷದ ಆಶೀರ್ವಾದ ಮತ್ತು ಕೇವಲ ಈ ಒಂದು ತಿಂಗಳಿನ ramazan ತಿಂಗಳಿನ ಆಶೀರ್ವಾದಗಳೊಂದಿಗೆ ಇಲ್ಲವೇ ಇಲ್ಲ. ಇಷ್ಟು ಮಟ್ಟಕ್ಕೆ ಈ ramazan ತಿಂಗಳಿನಲ್ಲಿ ಅಲ್ಲಾಹನ ಆಶೀರ್ವಾದಗಳು ಹೆಚ್ಚಾಗಿರುತ್ತವೆ ವೀಕ್ಷಕರೇ. ಸೊ ಇಂತಹ ಒಂದು ಸುಂದರವಾದ, ಅದ್ಭುತವಾದ, ಸರಳ ಹಾಗೂ ಸುಲಭವಾದ ಅವಕಾಶವನ್ನು ನಾವು ನಮ್ಮ ಕೈಯಿಂದ ಬಿಟ್ಟಿಕೊಳ್ಳಬಾರದು. ಆದಷ್ಟು ಈ ತಿಂಗಳಿನಲ್ಲಿ ಅಲ್ಲಾಹನ ಆರಾಧನೆ ಮಾಡಿ ಪಾಪಗಳಿಂದ ದೂರ ಇದ್ದು ಇದರ ಎಲ್ಲ ಪ್ರತಿಫಲಗಳನ್ನು ಪಡೆಯುವ ಪ್ರಯತ್ನ ಪಡಬೇಕು. ಅಲ್ಲಾಹನ ಆಶೀರ್ವಾದಗಳು ಈ ತಿಂಗಳಿನಲ್ಲಿ ಭಯಂಕರ ಚಂಡಮಾರುತದಲ್ಲಿ ಸುರಿಯುವ ಮಳೆಯಿಂದಲೂ ಹೆಚ್ಚಾಗಿರುತ್ತವೆ. ಸೊ ಈ ರೀತಿ ನಾವು ಈ ತಿಂಗಳಿನ ಈ ಅದ್ಭುತ ಮಹತ್ವಗಳನ್ನು, ಈ ಅದ್ಭುತ ವಿಶೇಷತೆಗಳನ್ನು ಅರ್ಥ ಮಾಡಿಕೊಂಡು ಇವೆಲ್ಲವನ್ನು ಗಮನದಲ್ಲಿಟ್ಟು ಈ ಸಂಪೂರ್ಣ ತಿಂಗಳನ್ನು ಕಳೆಯಬೇಕು. ಅಲ್ಲಾಹನಿಂದ ವಿನಂತಿ, ಅಲ್ಲಾಹ ನಮ್ಮೆಲ್ಲರನ್ನು ಹೇಳುವುದಕ್ಕಿಂತ ಕೇಳುವುದಕ್ಕಿಂತ ಅಮಲ್ ಮಾಡಲು ಅನುವು ಮಾಡಿಕೊಡಲಿ. ವಮಾ ಅಲೈನಾ ಇಲ್ಲಲ್ ಬಲಾಫ್.